ಜೋಯಿಡಾ ತಾಲೂಕಿನಲ್ಲಿ ಇತ್ತೀಚೆಗಷ್ಟೇ ನೂತನವಾಗಿ ನಿರ್ಮಾಣಗೊಂಡು ಉದ್ಘಾಟನೆಯಾದ ತಾಲೂಕು ಆಡಳಿತ ಸೌಧದಲ್ಲಿ ಲಿಫ್ಟ್ ವ್ಯವಸ್ಥೆ ಇದ್ದು ಇಲ್ಲದಂತಾಗಿದ್ದು, 9 ಕೋಟಿ ಹಣ ಖರ್ಚು ಮಾಡಿದ ಕಟ್ಟಡ ಕಟ್ಟಿದರೂ ವ್ಯವಸ್ಥೆ ಸರಿಯಿಲ್ಲ ಎಂಬ ಆರೋಪ ಕೇಳಿಬಂದಿದೆ.
ಹೌದು, ಜೋಯಿಡಾ ತಾಲೂಕಿನಲ್ಲಿ ನೂತನವಾಗಿ ನಿರ್ಮಿಸಲಾದ ಶಾಸಕ ಆರ್.ವಿ. ದೇಶಪಾಂಡೆ ಅವರು ಉದ್ಘಾಟನೆ ಮಾಡಿದ ಆಡಳಿತ ಸೌಧ ಕಟ್ಟಡದಲ್ಲಿ ಲಿಫ್ಟ್ ವ್ಯವಸ್ಥೆ ಇದ್ದು, ಆದರೆ ಕಾರ್ಯನಿರ್ವಹಿಸುತ್ತಿಲ್ಲ. ಈ ಬಗ್ಗೆ ಕೇಳಿದರೆ ವಿದ್ಯುತ್ ಸಮಸ್ಯೆ ಇದೆ, ಅದರ ನಿರ್ವಹಣೆಗೆ ಯಾರೂ ಸಿಕ್ಕಿಲ್ಲ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅದೇನೇ ಇದ್ದರೂ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಕಟ್ಟಡ ನಿರ್ಮಾಣ ಆದರೂ ವ್ಯವಸ್ಥೆ ಸರಿಪಡಿಸದೇ ಇರುವುದು ಬೇಸರದ ಸಂಗತಿಯಾಗಿದೆ. ತಹಶೀಲ್ದಾರ್ ಕಚೇರಿಗೆ ಬರುವ ಅಂಗವಿಕಲರು, ವೃದ್ಧರು, ಮಕ್ಕಳು ಯಾರಿಗೆ ಆದರೂ ಲಿಫ್ಟ್ ವ್ಯವಸ್ಥೆ ದೊರಕುತ್ತಿಲ್ಲ. ಹೀಗಾಗಿ ಮೂರು ಮಹಡಿಯ ಕಟ್ಟಡ ಹತ್ತು ಇಳಿಯುವುದರೊಳಗೆ ಬಹಳಷ್ಟು ಕಷ್ಟವಾಗುತ್ತದೆ ಎನ್ನುತ್ತಾರೆ ಇಲ್ಲಿನ ಸಾರ್ವಜನಿಕರು. ಅದೇನೇ ಇರಲಿ, ಕೂಡಲೇ ಲಿಫ್ಟ್ ವ್ಯವಸ್ಥೆ ಸರಿಪಡಿಸಬೇಕು ಎಂದು ಇಲ್ಲಿನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಜೋಯಿಡಾ ತಹಶೀಲ್ದಾರ್ ಕಚೇರಿಯಲ್ಲಿ ಲಿಫ್ಟ್ ವ್ಯವಸ್ಥೆ ಇದ್ದು ಜನರ ಅನುಕೂಲಕ್ಕೆ ಸಿಗುತ್ತಿಲ್ಲ. ಅಂಗವಿಕಲರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಕೂಡಲೇ ವ್ಯವಸ್ಥೆ ಸರಿಪಡಿಸುವ ಕೆಲಸ ಆಗಬೇಕು.
ನಮಸ್ಕಾರ. ಇವತ್ತು ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಕಚೇರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಭೆಗಂತ ಬಂದಿದ್ದೆ. ಬಂದಾಗ ಅಂಗವಿಕಲರಿಗೋಸ್ಕರ ಇಟ್ಟಿರುವಂಥ ಒಂದು ಲಿಫ್ಟ್ ವ್ಯವಸ್ಥೆ ಇಲ್ಲಿ ವರ್ಕ್ ಮಾಡ್ತಾಯಿಲ್ಲ ಅಥವಾ ಯಾವುದೋ ಕಾರಣದಿಂದ ಬಳಕೆಗೆ ಬಂದಿಲ್ಲ. ಅದು ನನ್ನ ಮಟ್ಟಿಗೆ ತುಂಬ ಬೇಸರದ ಸಂಗತಿ. ನಾನು ಹೇಗೋ ಸಾಹೇಬ್ರದ್ದು ಕಚೇರಿ ಮಠ, ಆಫೀಸ್ ಮಠ ನಡ್ಕೊಂಡು ಹೋದೆ. ಆದರೆ ಎಲ್ಲ ವಿಕಲಾಂಗರು ನಂತರ ಬಿಲ್ಡಿಂಗನ್ನು ಹತ್ತಲಿಕ್ಕೆ ಸಮರ್ಥ ಇರ್ತಾರೆ ಅಂತ ನಾನು ಅಂದ್ಕೊಳ್ಳಲ್ಲ. ನನಗಿಂತ ಆರೋಗ್ಯದಲ್ಲಿ ಇನ್ನೂ ಕನಿಷ್ಠ ಪರಿಸ್ಥಿತಿಯಲ್ಲಿ ಇರುವಂಥ ವಯೋವೃದ್ಧರು ಕೂಡ ಇರ್ತಾರೆ. ಸೊ ಅವರಿಗೆಲ್ಲ ತೊಂದರೆ ಆಗಬಾರ್ದು ಅಂತಿದ್ದರೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಲಿಫ್ಟನ್ನು ಆದಷ್ಟು ಬೇಗ ಚಾಲನೆಗೆ ತರಬೇಕು. ಅದು ನಾಗರಿಕರ ಬಳಕೆಗೆ ಉಪಯೋಗ ಬರುವಂಥ ಕ್ರಮ ಕೈಗೊಳ್ಳಬೇಕಂತ.
ಲಿಫ್ಟ್ ವ್ಯವಸ್ಥೆ ಸರಿಯಾಗಿಯೇ ಇದೆ, ಆದರೆ ವಿದ್ಯುತ್ ಹೋದಾಗ ಸಮಸ್ಯೆ ಆಗುತ್ತದೆ ಎನ್ನುವುದಕ್ಕೆ ಲಿಫ್ಟ್ ಬಂದ್ ಇಡಲಾಗಿದೆ. ಬ್ಯಾಟರಿ ಅಳವಡಿಸಿ ಕೂಡಲೇ ವ್ಯವಸ್ಥೆ ಸರಿಪಡಿಸಲಾಗುವುದು ಎಂದು ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳಿ ತಿಳಿಸಿದ್ದಾರೆ. Canara Plus News, Joida.